ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಂಡು ಇಲ್ಲಿರುವಂತಹ Mulching ಹಾಕುವ ಸಾಧನದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಮೈಲಾರಿ ಅಂತ. ನಾನು ತೃತೀಯ ವರ್ಷದ BS agri ಓದ್ತಾ ಇದ್ದೆ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಓದ್ತಾ ಇದ್ದೆ ಸರ್. ಈ ವಿಧಾನ ಬಂದ್ಬಿಟ್ಟು ಸರಳವಾಗಿ Mulching ಹಾಕುವಂತ ಸಾಧನ.
ಹಾ ಸರ್.
ಯಾವ ರೀತಿ ಅಂದ್ರೆ ಈಗ ಸಾಮಾನ್ಯವಾಗಿ ರೈತರು ಬೆಡ್ ಪ್ರಿಪರೇಷನ್ ಅಂದ್ರೆ ಬೋರ್ ಮೇಲೆ Mulching paper ಯಾವ ರೀತಿ ಹಾಕ್ತಾರಪ್ಪ ಅಂದ್ರೆ 4 ಜನ ಅಂದ್ರೆ 4 ಜನ ಲೇಬರ್ ತಗೊಂಡ್ ಹಾಕ್ತಾರೆ ಸರ್. ಅಂದ್ರೆ ಯಾವ ರೀತಿ ಅಂದ್ರೆ ಮುಂದೆ ಇಬ್ರು ಪೇಪರ್ ಹೇಳ್ಕೊಂತ ಹೋಗ್ಬೇಕು, ಇಬ್ರು ಚಲಿಕಿ ಮಣ್ಣು ಹಾಕ್ಬೇಕು, ಆ ಸಾಧನ ಅಂತಂದ್ರೆ ಹಾಕ್ತಾರೆ. ಅವಾಗ ಏನಾಗ್ತದೆ ಸರ್, ಒಂದ್ ಕಡೆ ಸಮಾನವಾಗಿ ಬೀಳ್ಬೋದು, ಒಂದ್ ಕಡೆ ಬೀಳ್ದೇನೆ ಇರ್ಬೋದು, ಒಂದ್ ಕಡೆ ಬೀಳದೇ ಇರ್ಬೋದು ಸರ್. ಅಂದ್ರೆ ಹೊಲದಲ್ಲಿ ಗಾಳಿ ಬೀಸಿದಾಗ Mulching paper ಕಿತ್ತುವಂತ ಚಾನ್ಸಸ್ ಬಹಳ ಇರ್ತದೆ ಸರ್.
ಹೌದು ಸರ್.
ಬಟ್ ಈ ಒಂದು ಸುಲಭ ಈ ಸಾಧನದಿಂದ ಕೇವಲ ಇಬ್ಬರೇ ಲೇಬರ್ ಸಾಕು ಸರ್. ಕೇವಲ ಇಬ್ಬರೇ ಲೇಬರ್ ಇಂದ ಅಥವಾ ಮನೆಯವರಿಂದಲೇ ಸರ್ ಇಬ್ಬರೇ ಸಾಕು. ಈ ತರ ನಾವು ಎಳ್ಕೊಂತ ಹೋದಂಗೆಲ್ಲ ಸರ್.
ಸರ್ ಸರಿ ಸರ್.
ಈ ತರ ಮೇಲೆ ತಾನೇ ಪೇಪರ್ ಬೀಳುತ್ತೆ ಸರ್. ಬಿದ್ದ ನಂತರ ಈ ಗಾಳಿ ಇದ್ರ ಮೇಲೆ ಬಂದು ಟೈಟ್ ಆಗುತ್ತೆ ಸರ್.
ಹಾ ಸರ್.
ಟೈಟ್ ಫಿಟ್ ಆದ ನಂತರ ಈ ಅಂಚು ಟೈಪ್ ಡಿಸ್ಕ್ ಅದಾವಲ್ಲ ಸರ್, ಅವು ಎರಡು ಕಡೆ ಸಮ ಪ್ರಮಾಣದಲ್ಲಿ ಮಣ್ಣು ಹಾಕ್ತೇವೆ. ಅಂದ್ರೆ ಸಮ ಪ್ರಮಾಣದಲ್ಲಿ ಮಣ್ಣು ಹಾಕೋದ್ರಿಂದ Mulching paper ಟೈಟ್ ಆಗಿ ಬಿಗಿಯಾಗಿ ಕುಂದಿರುತ್ತೆ. ಇದರಿಂದ ನಾವು ಹೋಲ್ಗಳನ್ನು ಸುಲಭವಾಗಿ ಹಾಕ್ಬೋದು ಅಂತ ಹೇಳಿ. ತದನಂತರ ಇಲ್ಲಿ ಏನಾಗುತ್ತೆ ಬೆಡ್ ಸೈಜ್ ಅಂದ್ರೆ ನಾವು 4 ಫೀಟ್ ಇತ್ತು ಸರ್, ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ನಮ್ಗೆ 4 ಫೀಟಿಗೆ ಮಾಡ್ಕೋಬಹುದು ಸರ್, 5 ಫೀಟ್ ಇತ್ತು 5 ಫೀಟ್ ಮಾಡ್ಕೋಬಹುದು ಸರ್. ಮತ್ತೆ ಇಲ್ಲಿ ಹೇಳ್ಬೇಕಂದ್ರೆ ಬೆಡ್ ಹೈಟ್ ಇತ್ತು ಹೈಟ್ ಮಾಡ್ಕೋಬೇಕು ಸರ್. ಇದನ್ನ ಎಲ್ಲ ಈಗ ನಮ್ಗೆ ಬೇಡ ಡೌನ್ ಬೇಕಂದ್ರೆ ಡೌನ್ ಮಾಡ್ಕೋಬೇಕು ಸರ್.
ಅಟ್ಯಾಚ್ ಆದಕ್ಕೆ
ಇದನ್ನ
ಅಟ್ಯಾಚ್ ಆದಂಗೆ
ನಾವು ಲೇಬರ್ ಅಂದ್ರೆ
ಅನಿಮಲ್.
ವ್ಯಕ್ತಿಗತ ಜೋಡಿದಾಗ ನಾರ್ಮಲ್ ಆಗಿ 4 ಜನ ಲೇಬರ್ ಹಾಕೋದ್ರಿಂದ 1 ಎಕರೆಗೆ 2.5 ತಾಸು ಬೇಕು ಸರ್. ಇದರಿಂದ ಇಬ್ಬರೇ ಲೇಬರ್ ಸಾಕು ಸರ್, ಕೇವಲ 1.5 ತಾಸು ಒಳಗೆ ಹಾಕ್ಬೋದು ನೀವು ಸುಲಭವಾಗಿ. ಮಣ್ಣು ಸರಳವಾಗಿತ್ತು ಅಂದ್ರೆ ಈಸಿಯಾಗಿ ಹಾಕ್ಬೋದು ಮಣ್ಣು. ಇಲ್ಲ ಬಿಗಿ ಇತ್ತಪ್ಪ ನಮಗೆ, ಬಿಗಿಯಾಗಿತ್ತಪ್ಪ ಅಂದ್ರೆ ಮಣ್ಣು ಮಣ್ಣು ಲೀಕ್ ಮಾಡಿ ಕೊಡ್ಸರ್. ಹಿಂಗೆ ಮಣ್ಣು ಲೀಕ್ ಮಾಡಿ ಕೊಡ್ಸರ್. ಮಣ್ಣು ಲೂಸ್ ಆದ್ರಿಂದ ಅಲ್ಲಿರುವಂತ ಡಿಸ್ಕ್ಗಳು ಎರಡು ಕಡೆ ಸಮ ಪ್ರಮಾಣದಲ್ಲಿ ಮಣ್ಣು ಹಾಕ್ತದೆ. ತೂಕ ಜಾಸ್ತಿ ಆಗುತ್ತೆ, ಮಣ್ಣದ ಪ್ರೆಷರ್ ಬಹಳ ಬೀಳ್ಬೇಕು ಮಣ್ಣಿನ. ಈ ಭಾಗದಲ್ಲಿ 10 ಕೆಜಿ ಉಸುರು ಅಂದ್ರೆ ಒಂದು ಚೀಲ ತುಂಬಿಟ್ಟು ಲೀಟರ್ ಸರ್ ತೂಕ ಆಗುತ್ತೆ ಸರ್. ಅಂದ್ರೆ ಪ್ರೆಷರ್ ಬೀಳುತ್ತೆ, ಇದ್ದಾಗ ಮಣ್ಣು ಇನ್ನೂ ಜಾಸ್ತಿ ಬೀಳುತ್ತೆ ಸರ್. ಇದರಿಂದ Mulching paper ಇನ್ನೂ ಟೈಟ್ ಆಗುತ್ತೆ ಸರ್. ಇದರಿಂದ ನಾವು ಮಣ್ಣು ಹಾಕಿದಾಗ ನಮ್ಗೆ ಹೋಲ್ ಈಸಿಯಾಗಿ Mulching paper ಕಾಣ್ತದೆ ಸರ್. ಇದರಿಂದ ನಾವು ಈಸಿಯಾಗಿ ಪ್ಲಾಂಟ್ ಅಂದ್ರೆ ನಾವು ಪ್ಲಾಂಟ್ ಅನ್ನ ಹಾಕ್ಬೋದು ಸರ್.
ಸರ್, ಇದು ಇಲ್ಲಿ ಬರೀ ಪ್ರದರ್ಶನಕ್ಕೆ ಇಟ್ಟಿರೋದು ಮಾಹಿತಿ ತಿಳಿಸೋಕ್ಕೋಸ್ಕರ ಅಥವಾ ಮಾರಾಟ ಮಾಡ್ತಾ ಇದ್ದೀರಾ ಸರ್ ಇದನ್ನ?
ಇದು ಯಾವುದೇ ರೀತಿ ಮಾರ್ಕೆಟಿಂಗ್ ಇಲ್ಲ ಸರ್, ರೈತರಿಗೆ ಹೆಲ್ಪ್ ಆಗಲಿ, ಅವರು ಒಂದು ಮನೇಲಿ ಮಾಡ್ಕೋಬೋದಂತ ಸಾಧನ ಸರ್. ಈಸಿ ವೇದಾಗ ಸುಲಭವಾಗಿ ಮಾಡ್ಕೋವಂತ ಸಾಧನ ಸರ್ ಇದು. ಇದು ಕೇವಲ 2,500ರಿಂದ 3,000 ಅಷ್ಟೇ ಬೇಕು ಸರ್. ಅದರಿಂದ ಹೆಚ್ಚಿಗೆ ಬರೋದಿಲ್ಲ. ನೀವು ಕ್ವಾಲಿಟಿ ಯೂಸ್ ಮಾಡಿ ಸರ್, 3,200 3,300 ಅಷ್ಟೇ ಬೇಕು ಸರ್. ನೀವು ಮನೇಲೆ ಮಾಡ್ಕೋರುವಂತ ಈಸಿಯಾದ ಸಾಧನ ಇದಾಗಿದೆ ಸರ್.
ಅಂದ್ರೆ ಯಾವ ತರ ಮಾಡ್ಕೋ ಇದೆಲ್ಲ ಫಿಟ್ಟಿಂಗ್ ಎಲ್ಲ ನಾವು ವೆಲ್ಡರ್ ಹತ್ರ ಮಾಡಿಸ್ಬೇಕಾ ಇಲ್ಲ ಹೆಂಗೆ?
ಇದು ನೋಡ್ರಿ ಸರ್, ಈಗ ನಾವು ನಾರ್ಮಲ್ ಆಗಿ ಈ ಯೆಲ್ಲೋ ಪೇಪರ್ ನ ಟೊಳ್ಳು ಕಬ್ಬಿಣ ಪೈಪ್ಗಳು ಸರ್ ಇವು.
ಹಾ ಸರಿ.
ಅಂದ್ರೆ ಈ ಸೈಜ್ ಎಷ್ಟು ಮಟ್ಟಿಗೆ ಅಂದ್ರೆ 6 mm ತನ ಥಿಕ್ನೆಸ್ ಇರುತ್ತೆ ಸರ್. ಇದನ್ನ ಸರ್ ನೀವು ವೆಲ್ಡಿಂಗ್ ಮಾಡಿಸ್ಬೋದು. ಅಂದ್ರೆ ನಾರ್ಮಲ್ ಆಗಿ ಈ ತರ ಪೈಪ್ ಅಂತ ತಗೊಂಡು ಸರ್ ಈ ತರ ಅಡ್ಜಸ್ಟ್ಮೆಂಟ್ ಮಾಡ್ಬೋದು, ಈ ತರ ಅಡ್ಜಸ್ಟ್ಮೆಂಟ್ ಈ ತರ ಶೇಪ್ ಅಲ್ಲಿ ಮಾಡ್ಬೋದು ಸರ್. ಈ ತರ
ಹಾ ಸರ್.
ಈಗ ನಾವು ಈ ಕಡೆ ಎರಡು ಕಡೆ ಸರ್, ಎರಡು ಕಡೆ ಬದಿಗೆ ಯಾವ ಈ ತರ ಜೋಡ್ಸ್ಬೇಕು, ಈ ತರ ಈ ತರ ಕುತ್ಕೊಳ್ಬೇಕು, ಈ ತರ. ಅಂದ್ರೆ ಇಲ್ಲಿವರೆಗೂ 180 ಸೆಂಟಿಮೀಟರ್ ಅಂದ್ರೆ ಸೈಜ್ 180 ಸೆಂಟಿಮೀಟರ್ ಇರ್ತದೆ ಸರ್. ಅಂದ್ರೆ ನಾರ್ಮಲ್ ಆಗಿ ಅಂದ್ರೆ ಅತಿಯಾಗಿ ಅಂದ್ರೆ 180 ಸೆಂಟಿಮೀಟರ್ ಆಗಿ ಸರ್. ನಾವು 120 ಸೆಂಟಿಮೀಟರ್ 4 ಫೀಟಿಗೆ ಮಾಡ್ಕೋಬೋದು ಸರ್, 3 ಫೀಟಿಗೆ ಮಾಡ್ಕೋಬಹುದು, ಬೇರೆ ಫೀಟಿಗೆ ಮಾಡ್ಕೊ. ಅಂದ್ರೆ ಬೆಡ್ ಸೈಜ್ ಯಾವ ರೀತಿ ಇದೆ ನಾವು ಆ ತಕ್ಕಂಗೆ ಮಾಡ್ಕೋಬಹುದು ಸರ್. ಅಂದ್ರೆ ಈಗ ಟೊಮೆಟೊ ಕ್ರಾಪಿಗೆ ಎಷ್ಟು ಸೈಜ್ ಬೇಕೋ ಆ ಸೈಜಿಗೆ ಮಾಡ್ಕೋಬಹುದು. ಅಂದ್ರೆ ಎಲ್ಲಾ ತರ Mulching ಯಾವ ಯಾವ ಕ್ರಾಪ್ ಇರ್ತದೆ ಎಲ್ಲಾ ಕ್ರಾಪಿಗೂ ಸೂಟೇಬಲ್ ಆಗಿರುವಂತ ಸಾಧನ ಸರ್. ರೈತರು ಈಸಿಯಾಗಿ ಮಾಡ್ಕೋಬಹುದು ಸರ್ ಮನೇಲಿ ಇದನ್ನ.
ಸರ್, ಈಗ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಸಪೋಸ್ ಈ ವಿಡಿಯೋದಲ್ಲೂ ಅರ್ಥ ಆಗ್ಲಿಲ್ಲ, ಇನ್ನಷ್ಟು ಮಾಹಿತಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಸರ್, ಈ QR code ಅಂದ್ರೆ ಈ QR code ಅನ್ನ ಸ್ಕ್ಯಾನ್ ಮಾಡಿದ್ರೆ ಸರ್ ಗೂಗಲ್ ಅಲ್ಲಿ ರೈತ ಸ್ನೇಹಿ ಪುಸ್ತಕ ಅಂತ ಬರುತ್ತೆ ಸರ್. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕನ್ನಡದಲ್ಲಿ ಇರುತ್ತೆ ಸರ್. ನೀವು ಓದಿ ಈ ಸಾಧನ ರೆಡಿ ಮಾಡ್ಕೋಬೇಕು ಸರ್. ಅದ್ರ ಮೇಲೆ ನಿಮಗೆ ಯಾವುದೇ ರೀತಿ ಡೌಟ್ ಇತ್ತಪ್ಪ ಸರ್, ಇದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಸರ್, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.